ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾವಿವತ್ತು ಮುದ್ರಣ ನಗರಿ ಆದಂಥ ಗದಗ ಜಿಲ್ಲೆಯ ಲಕ್ಕುಂಡಿಯಲ್ಲಿದ್ದೀವಿ. ನಾವಿವತ್ತು ಲಕ್ಕುಂಡಿಯಲ್ಲಿದ್ದೀವಿ. ಈ ಲಕ್ಕುಂಡಿಯು ಮುದ್ರಣ ನಗರಿ ಆದಂಥ ಗದಗ ಜಿಲ್ಲೆಯಲ್ಲಿದೆ. ಲಕ್ಕುಂಡಿಯ ಮ್ಯೂಸಿಯಂ ಇದು. ಇದರ ನಂತರ ಬರ್ತಕ್ಕಂಥದ್ದು ತೋರಿಸ್ತೀನಿ ಬನ್ನಿ. ಈ ಲಕ್ಕುಂಡಿಯನ್ನು ಮೊದಲು ಲೋಕಿಗುಂಡಿ ಅಂತ ಕರಿತಾ ಇದ್ರು. ಇವಾಗ ಆ ಹೆಸರು ಕರೀತಾ ಕರೀತಾ ಲಕ್ಕುಂಡಿ ಆಗಿದೆ. ಲಕ್ಕುಂಡಿ ಕಲ್ಯಾಣಿ ಚಾಲುಕ್ಯರ ನಂತರ ಪ್ರಮುಖ ಕೇಂದ್ರವಾಗಿ ಮಾಡಿದ್ದು ಹೊಯ್ಸಳರು. ಎರಡನೇ ವೀರಬಲ್ಲಾಳನ ಕಾಲದಲ್ಲಿ ಇದು ತುಂಬ ಪ್ರಾಮುಖ್ಯತೆಯ ಕೇಂದ್ರವಾಗಿತ್ತು. ಈ ಲಕ್ಕುಂಡಿಯನ್ನು ಹಲವಾರು ರಾಜಮನೆತನಗಳು ಆಳಿದ್ದಾರೆ. ಅದರಲ್ಲಿ ಕಲ್ಯಾಣ ಚಾಲುಕ್ಯರು, ಆರಂಭದಲ್ಲಿ ಬಾದಾಮಿ ಚಾಲುಕ್ಯರು, ನಂತರ ರಾಷ್ಟ್ರಕೂಟರು, ಹೊಯ್ಸಳರು ಸಹ ಇಲ್ಲಿ ಆಳ್ವಿಕೆ ಮಾಡಿದ್ದಾರೆ. ಲಕ್ಕುಂಡಿಯಲ್ಲಿರ್ತಕ್ಕಂಥ ಮುಖ್ಯ ಜೈನ ದೇವಾಲಯ ಇಲ್ಲಿ ಕಾಣ್ತಿದೆ ನೋಡಿ. ಹಾಗಾದರೆ ಈ ವಿಡಿಯೋದಲ್ಲಿ ಈ ಜೈನ ದೇವಾಲಯದ ವಿಶೇಷತೆ ಹಾಗೂ ಅದರ ವಾಸ್ತುಶಿಲ್ಪ ನಿರ್ಮಾತೃ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋ ಒಂದು ಲೈಕ್ ಕೊಡಿ. ಇಲ್ಲಿ ಕಾಣ್ತಿರ್ತಕ್ಕಂತಹ ಈ ದೇವಾಲಯವು ಹಿಂದೂ ಮತ್ತು ಜೈನ ದೇವಾಲಯಗಳಲ್ಲಿ ಒಂದಾಗಿದೆ. ಈ ಜೈನ ದೇವಾಲಯವನ್ನು ಕಲ್ಯಾಣಿ ಚಾಲುಕ್ಯರ ದಂಡನಾಯಕನಾದಂತಹ ನಾಗದೇವನ ಪತ್ನಿಯಾದ ದಾನ ಚಿಂತಾಮಣಿ ಅತ್ತಿಮಬ್ಬೆಯವರು ನಿರ್ಮಾಣ ಮಾಡ್ತಾರೆ. ಇದಕ್ಕೆ ಇನ್ನೊಂದು ಹೆಸರು ಇದೆ, ಅದು ಗ್ರೇಟ್ ಜೈನ ದೇವಾಲಯ ಅಂತೇಳಿ. ಆಗಿನ ಕಾಲದ ಮುಖ್ಯ ದ್ವಾರ ಇಲ್ಲಿ ಕಾಣ್ತಿದೆ ನೋಡಿ ಇದು. ಈ ಜೈನ ಬಸದಿಯ ನಿರ್ಮಾಣ ಹನ್ನೊಂದನೇ ಶತಮಾನದಿಂದ ಹದಿಮೂರನೇ ಶತಮಾನದ ಒಳಗೆ ಆಗಿ ಆಗಿರುವಂಥದ್ದು. ಈ ದೇವಾಲಯವನ್ನು ದಾನ ಚಿಂತಾಮಣಿಯಂತೆ ಬಿರುದು ಪಡೆದಿರುವಂತಹ ಅತ್ತಿಮಬ್ಬೆಯವರು ಕ್ರಿಸ್ತ ಶಕ ಸಾವಿರದ ಏಳರಲ್ಲಿ ನಿರ್ಮಾಣ ಮಾಡ್ತಾರೆ. ಅವರು ಜೈನ ಕಲೆಯ ಪೋಷಕರಾಗಿರ್ತಾರೆ. ಹನ್ನೊಂದರಿಂದ ಹದಿಮೂರು ಶತಮಾನದ ಒಳಗೆ ಏನು ದೇವಾಲಯಗಳು ರಚನೆ ಆದವು, ಆ ಒಂದು ಪೀರಿಯಡಲ್ಲೇ ಈ ದೇವಾಲಯವನ್ನು ರಚನೆ ಮಾಡಿದ್ದು. ಇದೇ ನೀವು ನೋಡ್ತಾ ಇದ್ದೀರಿ, ಇದು ತೆರೆದ ಮಂಟಪ, ಅಂದರೆ ಓಪನ್ ಹಾಲ್. ಈ ದೇವಾಲಯದ ಮುಖಮಂಟಪದ ಮೇಲೆ ಮಹಾವೀರನ ಚಿತ್ರವಿದೆ, ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ಮುಖ್ಯವಾಗಿ ಜೈನ ಕಲಾಕೃತಿಗಳು ಮತ್ತು ತೀರ್ಥಂಕರ ಪ್ರತಿಮೆಗಳನ್ನು ನಾವು ಕಾಣ್ಬೋದು. ಈ ಸಂಪೂರ್ಣ ದೇವಾಲಯವನ್ನು ಬಳಪದ ಕಲ್ಲಿಂದ ನಿರ್ಮಾಣ ಮಾಡಿದ್ದಾರೆ. ಇದೊಂದು ಪೂರ್ವಾಭಿಮುಖವಾಗಿರ್ತಕ್ಕಂಥ ದೇವಾಲಯ.
ಈ ದೇವಾಲಯದ ಗೋಡೆಗಳನ್ನು ಉಬ್ಬು ಗೋಡೆಗಳು ಅಥವಾ ಅಲಂಕಾರಿಕ ಗೋಡೆಗಳಂತ ಕರೀತಾರೆ. ಇಲ್ಲಿ ನೋಡ್ಬೋದು ನೀವು. ಈ ಗೋಪುರ ಏನ್ ನೋಡ್ತಿದ್ರೆ ಇದು ಐದು ಅಂತಸ್ತಿನ ಗೋಪುರ. ಇದನ್ನು ಸಂಪೂರ್ಣವಾಗಿ ದ್ರಾವಿಡ ಶೈಲಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಈ ಗೋಡೆಗಳ ಮೇಲೆ ತೀರ್ಥಂಕರರ ಮತ್ತು ಹಿಂದೂ ದೇವತೆಗಳ ಕೆತ್ತನೆಯನ್ನು ನೀವು ನೋಡ್ಬೋದು. ಈ ದೇವಾಲಯವು ಹದಿಮೂರನೇ ಶತಮಾನದ ಯುದ್ಧಗಳಲ್ಲಿ ನಾಶ ಆಗೋಗಿದೆ. ಇಲ್ಲಿ ನೋಡ್ಬೋದು. ಈ ಗೋಡೆಗಳ ಮೇಲೆ ತೀರ್ಥಂಕರರ ಮತ್ತು ಹಿಂದೂ ದೇವತೆಗಳ ಕೆತ್ತನೆಯನ್ನು ನೀವು ನೋಡ್ಬೋದು. ಈ ಗೋಪುರದ ದೇವಾಲಯಗಳ ಮೇಲೆ ಇಪ್ಪತ್ನಾಲ್ಕು ತೀರ್ಥಂಕರರ ಕೆತ್ತನೆಗಳನ್ನು ನೋಡ್ಬೋದು ನೀವು. ಇದು ಗೋಪುರದ ಕೀರ್ತಿಮುಖ, ಆದರೆ ಇಲ್ಲಿ ರಾಕ್ಷಸ ಮುಖ ಇಲ್ಲ. ಪ್ರತಿಯೊಂದನ್ನು ಸಹ ಜೈನ ತೀರ್ಥಂಕರರ ಪ್ರತಿಮೆಯಲ್ಲೇ ಕಟ್ಟಿದ್ದಾರೆ ಈ ಗೋಪುರನ. ಈ ಗೋಪುರವನ್ನು ಐದು ಅಂತಸ್ತಿನ ದ್ರಾವಿಡ ಶೈಲಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅಲ್ಲಲ್ಲಿ ನಾಶ ಆಗಿರೋದು ನಿಮ್ಮ ಕಣ್ಣಿಗೆ ಕಾಣುತ್ತೆ ಇಲ್ಲಿ ನೋಡಿ. ಈ ಜೈನ ಬಸದಿಯನ್ನು ಚೋಳರ ಕಾಲದ ಯುದ್ಧಗಳಲ್ಲಿ ನಾಶವಾಯಿತು ಅಂತ ಹೇಳ್ಬೋದು. ನೀವು ನೋಡ್ತಿರ್ತಕ್ಕಂಥ ಈ ದೇವಾಲಯ ಖಾಲಿಯಾಗಿದೆ. ಇಲ್ಲಿ ಯಾವುದೇ ತರಹದ ಮೂರ್ತಿಗಳು ಯಾವ್ದು ಇಲ್ಲ, ಎಲ್ಲ ಇದು ನಾಶ ಆಗೋಗ್ಬಿಟ್ಟಿದೆ. ಬನ್ನಿ ಈ ತೆರೆದ ಮಂಟಪದ ಒಳಗೋಗೋಣ. ನಿಮ್ಗೆ ಇಲ್ಲಿ ಕಾಣ್ತಕ್ಕಂಥ ತೆರೆದ ಮಂಟಪವು ಮೂವತ್ತೆರಡು ಕಂಬಗಳನ್ನು ಹೊಂದಿದ್ದು, ಇವು ಮೂವತ್ತೆರಡು ಕಂಬಗಳು ಸಹ ಒಂದಕ್ಕಿಂತ ಒಂದು ಭಿನ್ನವಾಗಿ ಇದ್ದಾವೆ. ಈ ಮೂವತ್ತೆರಡು ಕಂಬಗಳು ತಿರುವಿನ ರೀತಿಯಲ್ಲೇ ಕಾಣುತ್ತೆ, ಒಂದಕ್ಕೊಂದು ಭಿನ್ನವಾಗಿದ್ದಾವೆ. ಹಾಗೂ ಈ ಕಂಬಗಳನ್ನು ಸಂಪೂರ್ಣವಾಗಿ ಬಳಪದ ಕಲ್ಲಿನಿಂದ ನಿರ್ಮಾಣ ಮಾಡಿದ್ದಾರೆ. ಇದು ಕಲ್ಯಾಣ ಚಾಲುಕ್ಯರ ತಿರುಗಿದ ಅಲಂಕಾರಿಕ ಕಂಬಗಳಂತಾನೆ ಹೇಳ್ಬೋದು. ವಾಸ್ತುಶಿಲ್ಪಕ್ಕೆ ಅವರು ಕೊಟ್ಟಂತಹ ಮನ್ನಣೆ ಇಲ್ಲಿ ಗೊತ್ತಾಗ್ತಾ ಇದೆ. ಇಲ್ಲಿ ಸಹ ಮಂಟಪದ ದ್ವಾರದ ಮೇಲೆ ದ್ವಾರಜಂಬ ಅಲಂಕಾರಿಕ ಗೋಡೆಗಳನ್ನು ನೀವು ಕಾಣ್ಬೋದು. ಕಲ್ಯಾಣ ಚಾಲುಕ್ಯರ ಗುರುತು ಅಂತೆ ಕರೆಯಲ್ಪಡ್ತಕ್ಕಂಥ ಗಜಲಕ್ಷ್ಮಿಯನ್ನು ನೀವು ಕಾಣ್ಬೋದು.
ಇಲ್ಲಿ ಸಹ ಹಲವಾರು ಶಾಸನಗಳನ್ನು ನೀವು ಕಾಣ್ಬೋದು. ಅದರಲ್ಲಿ ಇದು ಒಂದು, ಇದು ಹಳೆಗನ್ನಡ ಶಾಸನ. ಈ ಶಾಸನದಲ್ಲೇ ಕ್ರಿಸ್ತಶಕ ಸಾವಿರದ ಏಳರಲ್ಲಿ ಈ ಜೈನ ಬಸದಿ ನಿರ್ಮಾಣ ಆಗಿದ್ದು ಅಂತ ಉಲ್ಲೇಖ ಇದೆ. ಇದು ಗರ್ಭಗುಡಿಯ ಮುಂದಿರ್ತಕ್ಕಂತಹ ಮುಚ್ಚಿದ ಮಂಟಪ. ಇಲ್ಲಿ ಸಹ ನಾಲ್ಕು ಕಂಬಗಳಿವೆ. ಇವು ಸಹ ಬಳಪದ ಕಲ್ಲಿನಿಂದ ಮಾಡಲ್ಪಟ್ಟಿದ್ದಾವೆ. ಈ ಜೈನ ದೇವಾಲಯವು ಪೂರ್ವಾಭಿಮುಖವಾಗಿರ್ತಕ್ಕಂಥ ದೇವಾಲಯ. ಈ ದೇವಾಲಯದ ವಿಶೇಷತೆ ಇಲ್ಲಿದೆ ನೋಡಿ, ಚತುರ್ಮುಖ ಬ್ರಹ್ಮ ಇದು. ಇದು ಗರ್ಭಗುಡಿಯ ಬಲಭಾಗದಲ್ಲಿರ್ತಕ್ಕಂಥ ಪದ್ಮಾವತಿ ದೇವಿ. ಗರ್ಭಗುಡಿಯಲ್ಲಿ ಯಕ್ಷ ಮತ್ತು ಯಕ್ಷಿ ಮಧ್ಯದಲ್ಲಿರ್ತಕ್ಕಂಥ ಮಹಾವೀರನ ಪ್ರತಿಮೆ.
ಒಳಗಿಲ್ವಾ?
ಇದು ಕಪ್ಪು ಪಾಲಿಶ್ ಮಾಡಿದಂತಹ ಕಲ್ಲಿನಿಂದ ಮಾಡಲ್ಪಟ್ಟಿದೆ. ಈ ಗರ್ಭಗುಡಿಯ ಮಹಾದ್ವಾರದ ಮೇಲೆ ನೇ ತೀರ್ಥಂಕರರ ಪ್ರತಿಮೆಯನ್ನು ನೋಡ್ಬೋದು. ಈ ಗರ್ಭಗುಡಿಯ ದ್ವಾರದ ಮೇಲೂ ಸಹ ದ್ವಾರ ಜಂಬ ಸ್ತಂಭಗಳನ್ನು ನೀವು ನೋಡ್ಬೋದು. ಇವು ಅಲಂಕಾರಿಕವಾಗಿ ಕೆತ್ತನೆ ಮಾಡಿದ್ದಾರೆ. ಶಿರಚ್ಛೇದಗೊಂಡ ನೇಮಿನಾಥನ ಪ್ರತಿಮೆ ಇದು. ಇದು ತಲೆ ಇಲ್ಲ ಇದಕ್ಕೆ. ಇದರ ಶಿರಭಾಗವನ್ನು ಮ್ಯೂಸಿಯಂ ಇಟ್ಟಿದ್ದಾರೆ. ನೀವು ಇಲ್ಲಿ ಬಂದ್ರೆ ನೋಡ್ಬೋದು ಅದನ್ನ. ಗರ್ಭಗುಡಿಯಲ್ಲಿರ್ತಕ್ಕಂಥ ಮಹಾವೀರನ ವಿಗ್ರಹಕ್ಕಿಂತ ಇದು ನಾಲ್ಕು ಅಡಿ ದೊಡ್ಡದಾಗಿದೆ. ಒಟ್ಟಿನಲ್ಲಿ ಈ ದೇವಾಲಯವು ಒಂದು ವಿಭಿನ್ನ ವಿಶೇಷಗಳಿಂದ ಕೂಡಿರ್ತಕ್ಕಂಥ ದೇವಾಲಯ. ಅಲ್ಲದೆ ಜೈನ ಮತ್ತು ಹಿಂದೂ ಎರಡು ಪ್ರಕಾರಗಳನ್ನು ಹೊಂದಿರತಕ್ಕಂಥ ಜೈನ ದೇವಾಲಯ ಅಥವಾ ಜೈನ ಬಸದಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋ ಒಂದು ಲೈಕ್ ಕೊಡಿ. ಆಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.